ಒಂಬತ್ತು ಜನ ಪಾಕಿಸ್ತಾನ ಪ್ರಜೆಗಳು ಇದ್ದಾರೆ ಅಂತ ತಮಗೆ ಹೇಳಿದ್ದೆ. ಅದರಲ್ಲಿ ಎರಡು ಜನ ಲಾಂಗ್ ಟರ್ಮ್ ವೀಸಾದಲ್ಲಿದ್ದರು ಮತ್ತು ಏಳು ಜನ ವಿಸಿಟರ್ ವೀಸಾದಲ್ಲಿದ್ದರು. ಹಾಗಾಗಿ ಆ ಎರಡು ಜನರಿಗೆ ಎಕ್ಸೆಂಪ್ಷನ್ ಇತ್ತು ಅಂತ ಹೇಳಿತ್ತು. ಮತ್ತು ಏನು ವಿಸಿಟರ್ಸ್ ವೀಸಾದಲ್ಲಿದ್ದರು ಏಳು ಜನ, ಅದರಲ್ಲಿ ಈಗಾಗಲೇ ಒಬ್ಬರು ವಿದೇಶಿ ಪ್ರಜೆ ಅಮೇರಿಕಾಕ್ಕೆ ಕಾನೂನು ಪ್ರಕಾರ ಅನುಮತಿಯನ್ನು ತೆಗೆದುಕೊಂಡು ಹೋಗಿದ್ದರು. ಉಳಿದ ಆರು ಜನರಲ್ಲಿ ಅವರು ಕೂಡ 15ರಿಂದ 20 ವರ್ಷ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮತ್ತು ಬಂದ ರೀಸೆಂಟ್ ಗೈಡ್ಲೈನ್ಸ್ ಏನೇನಿದೆ, ಅವರಿಗೆ FRRಲಿಂದ ಬಂದ ಕ್ಲಾರಿಫಿಕೇಷನ್ ಪ್ರಕಾರ ಯಾರು ಲಾಂಗ್ ಟರ್ಮ್ ಆಗಿ ಈ ವಿಸಿಟರ್ ವೀಸಾದಲ್ಲಿ ಇದ್ದು ಅದು LTV extension ಅಂತ, ಲಾಂಗ್ ಟರ್ಮ್ ವೀಸಾ ಎಕ್ಸ್ಟೆನ್ಷನ್ ಅಂತ ಕನ್ವರ್ಟ್ ಆಗಿದೆ, ಅವರಿಗೂ ಕೂಡ ರಿಯಾಯಿತಿಯನ್ನು ನೀಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿಂದ ಯಾರೂ ಹೊರಡುವಂಥ ಅವಶ್ಯಕತೆ ಇಲ್ಲ ಅಂತ ಗೈಡ್ಲೈನ್ಸ್ ಬಂದಿದೆ. ಹಾಗಾಗಿ ಅವರಿಗೆ ನಾವು ತಿಳಿಸಿದ್ದೀವಿ. ಯಾರು ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೇನೆ. ಯಾರು ಹೋಗೋ ಅವಶ್ಯಕತೆ ಇಲ್ಲ. ಒಬ್ಬರು ಅನುಮತಿಯನ್ನು ತೆಗೆದುಕೊಂಡು ಅಮೇರಿಕಾ ದೇಶಕ್ಕೆ ಹೋಗಿದ್ದಾರೆ.
ಐದು ಜನ ಯಾವ ರೀತಿ ಆಗಿದ್ರು ಅಂತ?
ಸಿ, ಅದು ಅವರು ಇಂಡಿವಿಜುವಲ್ ಐಡೆಂಟಿಟಿ ಎಕ್ಸ್ಪೋಜರ್ ಆಗುತ್ತೆ. ದಯವಿಟ್ಟು ಈ ಮಾಧ್ಯಮದವರು ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಏನು ವಿದೇಶಿ ಪ್ರಜೆಗಳಿದ್ದಾರೆ ಅಥವಾ ಅವರ ವಾಸ ಮಾಡುವ ಮನೆಗಳಿದ್ದಾವೆ, ಅದ್ರ ಬಗ್ಗೆ ಯಾರೂ ತಾವು ಡೀಟೇಲ್ಸನ್ನು ಶೇರ್ ಮಾಡುವಂಥದ್ದು ಅಥವಾ ಅದನ್ನು ತೋರಿಸುವುದು ಮಾಡಬಾರ್ದಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. Thank you.